ಅತಿ ಹೆಚ್ಚು ಪೋಷಕಾಂಶಗಳಿಂದ ಹೊಂದಿರುವ ಮತ್ತು ಡಯಟ್ಗೂ ಉಪಯೋಗ ಆಗುವಂತಹ ಚಿತ್ರಾನ್ನ. ಹೆಸರು ಕಾಳು ಮತ್ತು ಹಸಿ ಕಡಲೆ ಹಾಕಿ ಆರೋಗ್ಯಕ್ಕೆ ತುಂಬ ಒಳ್ಳೆ ಮಾಡಿ ನೋಡಿ. ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಸಾಸಿವೆ ಚಟಪಟ ಅನ್ನಬೇಕು. ಸಾಸಿವೆ ಚಟಪಟ ಅಂದಮೇಲೆ ಸ್ವಲ್ಪ ಸಾಸಿವೆ ಬಿಸಿ ಹಸಿ ವಾಸನೆ ಎಲ್ಲ ಹೋಗಲಿ ಸಾಸಿವೆದು. ನಂತರ ಈರುಳ್ಳಿ, ಹಸಿ ಖಾರ ಹಾಕ್ಕೊಂಡು ಕರಿಬೇವು, ನಂತರ ಸ್ವಲ್ಪ ಟಮಾಟ, ಇದನ್ನೆಲ್ಲ ಚೆನ್ನಾಗಿ ಬಾಡಿಸೋಣ. ಚೆನ್ನಾಗಿ ಬಾಡಿಸಿ, ಎಣ್ಣೆ ಜಾಸ್ತಿ ಹಾಕೋದು ಬೇಡ, ಎಣ್ಣೆ ಸ್ವಲ್ಪ ಹಾಕೋಣ. ಸ್ವಲ್ಪ ಬಾಡಿಸಿ, ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು, ಎಣ್ಣೆ ಜಾಸ್ತಿ ಬೇಡ ಇದಕ್ಕೆ, ಎಣ್ಣೆ ಇಷ್ಟೇ ಸಾಕು. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು, ನಿಮಗೆ ರುಚಿ ಎಷ್ಟು ಉಪ್ಪು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ಚೂರು ಅರಿಶಿನ ಪುಡಿ, ಚೂರು ಅರಿಶಿನ ಸಾಕಿಷ್ಟೆ. ಮತ್ತು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 8 ತಾಸು ನೆನೆಸಿರಬೇಕು. ಕಡಲೆಕಾಳು ಮತ್ತು ಹೆಸರು ಕಾಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲ ಪೋಷಕಾಂಶ ಇದೆ, vitamin B12, vitamin K, vitamin E, ಚರ್ಮ, ಕಣ್ಣು, ಕೂದಲು ಎಲ್ಲ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. 8ರಿಂದ 10 ತಾಸು ನೆನೆಸಿದ್ರೆ ಚೆನ್ನಾಗಿ. ಯಾಕಂದರೆ ಒಂದು ದಿವಸ ನೈಟೇ ಹಾಕಿದರೂ ಬೆಳಗ್ಗೆಗೆಲ್ಲ ಚೆನ್ನಾಗಿ ನೆಂದಿರುತ್ತೆ. ಮೊಳಕೆ ಬಂದರೂ ಓಕೆ, ಮೊಳಕೆ ಬಂದಿಲ್ಲ ಅಂದ್ರೂ ನಡೆಯುತ್ತೆ. ಚೆನ್ನಾಗಿ ಒಂದು 2ರಿಂದ 3 ಸಲ ವಾಶ್ ಮಾಡಿ ಈ ನೀವು ಮಾಡಿರುವಂಥ ಮಸಾಲಾಗ ಈ ನೆನೆಸಿರುವಂಥ ಕಡಲೆಕಾಳು ಮತ್ತು ಹೆಸರು ಕಾಳು ಹಾಕ್ಕೊಂಡು ಚೆನ್ನಾಗಿ ಮಸಾಲ ಏನು ನೋ ಮಸಾಲ, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಬಳಸ್ಬೋದು. ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬೆನೆಯಲ್ಲಿಡಬೇಕು ಇದನ್ನ. ಸ್ವಲ್ಪ ಕಾಳೆಲ್ಲ ಬೆನಿಬೇಕು. ಸ್ವಲ್ಪ ಕಾಳೆಲ್ಲ ಬೆಂದರೆ ಚೆನ್ನಾಗಿರುತ್ತೆ. ಈ ಗೊಜ್ಜಿಗೆ ಅನ್ನ ಹಾಕಿ ಮಿಕ್ಸ್ ಮಾಡಬೇಕು. ಇದು ಒಂದು ಚಿತ್ರಾನ್ನ, ಸ್ಪೆಷಲ್ ಚಿತ್ರಾನ್ನ.
ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರೋ ಚಿತ್ರಾನ್ನ. ಇದು ಸ್ಪೆಷಲ್ ಚಿತ್ರಾನ್ನ. ಕಾಳು, ಹೆಸರು ಕಾಳು ಇದೆ. ಹೆಸರು ಕಾಳು ಹಾಕಿ ಮತ್ತು ಹಾಗೂ ಕಡಲೆಕಾಳು ಹಾಕಿ ಮಾಡುವಂಥ ಸ್ಪೆಷಲ್ ಚಿತ್ರಾನ್ನ. ಅತಿ ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ ಇದರಲ್ಲಿ. ಇದನ್ನು ಈ ಥರ ಚಿತ್ರಾನ್ನನೂ ಮಾಡಿ. ಬರೀ ಅದೇ ನಾಲ್ಕೇ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟಮಾಟೊ ಚಿತ್ರಾನ್ನ ಮಾಡೋ ಬದಲು ಈ ಥರ ಅತಿ ಹೆಚ್ಚು ಪೋಷಕಾಂಶ ಇರುವಂಥದ್ದು ಒಂದು ಸಲ ಮಾಡಿ ನೋಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.